ಬಿಜೆಪಿ ಭಿನ್ನರ ಬಣದ ಬಸನಗೌಡ ಪಾಟೀಲ್ yatnal ಮಾತಾಡ್ತಿದ್ದಾರೆ, ಬನ್ನಿ ಕೇಳೋಣ.
ಅನೇಕ ಹಿರಿಯರೇನಿದ್ದರು ಅವರು ತಟಸ್ಥವಾಗಿದ್ದರು. ಆದರೆ ಮೊನ್ನೆ ನಡೆದಂಥ ಈ ಜಿಲ್ಲಾಧ್ಯಕ್ಷರ ಘೋಷಣೆಯಿಂದ ಅವರೂ ಸಹ ಒಂದುಗೂಡಿ ಒಂದು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ JP ನಡ್ಡಾಜಿಯವರಿಗೆ ಈಗಾಗಲೇ ಪತ್ರವನ್ನು ಬರೆಯೋದ್ರ ಮೂಲಕ ಈ ಒಂದು ಚುನಾವಣೆ ಅಸಂವಿಧಾನವಿದೆ, ಇದು ಏಕಪಕ್ಷೀಯವಾಗಿ ಕೇವಲ vijayendra ಅವರ ರಾಜ್ಯ ಅಧ್ಯಕ್ಷ ಮಾಡುವ ಸಲುವಾಗಿ ಇದು ವ್ಯವಸ್ಥಿತವಾಗಿ ಒಂದು ಗುಂಪನ್ನು ತಯಾರು ಮಾಡಿ ಪಕ್ಷದ ಸಿದ್ಧಾಂತನೂ ಇಲ್ಲ, ಅಲ್ಲಿ ಯಾರಿಗೂ ವಿಶ್ವಾಸನೂ ತಗೊಳ್ಳೋಂಥ ಕೆಲಸ ಆಗಿಲ್ಲ ಅನ್ನೋಂಥದ್ದನ್ನು ಈಗಾಗಲೇ ಅವರು ಕಂಪ್ಲೇಂಟ್ ಮಾಡಿದ್ದಾರೆ. ಇದೆಲ್ಲ ಬೆಳವಣಿಗೆ ಹಿನ್ನೆಲೆಯಲ್ಲಿ ನಿನ್ನೆ ಚಿಕ್ಕಬಳ್ಳಾಪುರ ಲೋಕಸಭಾ ಸದಸ್ಯರು ಪತ್ರಿಕಾಗೋಷ್ಠಿ ಮಾಡಿ ಅವರ ತಮ್ಮ ಏನು ಪ್ರತಿರೋಧವನ್ನು ಅವರು ವ್ಯಕ್ತಪಡಿಸಿದ್ದಾರೆ. ಇದೆಲ್ಲ ನೋಡಿದ ಮೇಲೆ ನಾವೆಲ್ಲ ಮೊದಲಿನಿಂದ ನಮ್ಮ ಏನು ಗುಂಪಿನಲ್ಲಿ ನಾವೆಲ್ಲ ಚರ್ಚೆ ಮಾಡಿದ್ವಿ. ರಾಜ್ಯಾಧ್ಯಕ್ಷರ ಚುನಾವಣೆ ಬಂದರೆ ನಾವೊಂದು ಸ್ಪರ್ಧೆಯನ್ನು ನಮ್ಮ ವತಿಯಿಂದ ಯಾರಾದರೂ ತಯಾರು ಮಾಡ್ತೀವಿ ಅಂತೇಳಿ. ಆದರೆ ನಿನ್ನೆ ಮತ್ತು ಮೊನ್ನೆ ಏನು ನಾವು ಅವರು ಎಲ್ಲರೂ ಕೂಡಿ ಚರ್ಚೆ ಮಾಡಿದ್ವಿ. ಇಲ್ಲ, ಇನ್ನೊಂದು ಸ್ವಲ್ಪ ವಿಸ್ತೃತವಾಗಿ ಇನ್ನು 2 ದಿವಸ ಚರ್ಚೆ ಮಾಡಿ ಯಾರನ್ನು ಸಾಮೂಹಿಕವಾಗಿ ಎಲ್ಲರನ್ನ ವಿಶ್ವಾಸಕ್ಕೆ ತಗೊಂಡು ಯಾರನ್ನ ಅಭ್ಯರ್ಥಿ ಮಾಡಬೇಕು ಅನ್ನೋಂಥ ಚರ್ಚೆಗೆ ಇನ್ನೂ 2 ದಿವಸದ ಸಮಯವನ್ನು ನಾವು ತೆಗೆದುಕೊಂಡಿದ್ದೀವಿ. ನಾವೆಲ್ಲರೂ ಕೂಡಿ ದೆಹಲಿಯಲ್ಲಿಯೂ ಸಹ ಒಂದು ಸಭೆ ಮಾಡಬೇಕಂತೇಳಿ ನಿರ್ಣಯ ಮಾಡಿದ್ದೀವಿ. ಈ ಹಿನ್ನೆಲೆಯಲ್ಲಿ ನಾವು ಇವತ್ತೇನು ನಡೆದಿದೆ ಜಿಲ್ಲಾಧ್ಯಕ್ಷರ ಒಂದು ನೇಮಕಾತಿ, ಇದನ್ನು ಸಂಪೂರ್ಣ ಮಾಡ್ತಾ ಇದ್ದೀವಿ. ಇದು ಪಾರದರ್ಶಕವಾಗಿಲ್ಲ. ಒಂದು ಗುಂಪಿನ ಅಧ್ಯಕ್ಷ ಮಾಡುವಂಥ ಒಂದು ವ್ಯವಸ್ಥೆ ಆಗಿದ್ದರ ಹಿನ್ನೆಲೆಯಲ್ಲಿ ಇವತ್ತೇನು ಇಡೀ ರಾಜ್ಯದಲ್ಲಿ ಏನು ಅಸಮಾಧಾನ ಇವತ್ತು ಹೊಗೆ ಆಡ್ತಾ ಇದೆ. ಕೆಲವೊಂದು ಕಡೆ ಲೋಕಸಭಾ ಸದಸ್ಯರು, ವಿಧಾನಸಭಾ ಸದಸ್ಯರು ಅಪಮಾನ ಮಾಡೋ ರೀತಿ ಅವ್ರಿಗೆ ಅವಮಾನ ಮಾಡುವಂಥವ್ರನ್ನು ಸಹ ನೇಮಕಾತಿ ಮಾಡುವಂಥ ಕೆಲಸ ಇವತ್ತೇನಾಗಿದೆ. ಅದನ್ನು ಇವತ್ತು ನಾವು ನಿನ್ನೆ ಸಹ ಏನು ಅಲ್ಲಿನ ಎಲ್ಲ ಏನು ನಮ್ಮ ತಟಸ್ಥತೆ ಏನು ಹೇಳ್ತಾಯಿದ್ರು ಅವರೆಲ್ಲರ ಜೊತೆಗೆ ನಮ್ಮ ಹಿರಿಯರಾದಂಥ ರಮೇಶ್ ಜಾರಕಿಹೊಳಿ ಅವರು, GM Siddesh ಅವರು, ಚಂದ್ರಪ್ಪಣ್ಣವರು, ಅದೇ ರೀತಿ ಕುಮಾರ್ ಬಂಗಾರಪ್ಪನವರು, ನಮ್ಮ ಹರೀಶ್ ಅವರು ಮತ್ತು BV ನಾಯಕರು ಎಲ್ಲರೂ ನಾವು ಚರ್ಚೆ ಮಾಡಿಕೊಂಡು, ಇಲ್ಲ ಒಂದೊಂದು 2-3 ದಿವಸ ತಡೀರಿ, ಏನು ಹೈಕಮಾಂಡ್ ಏನು ನಿರ್ಣಯ ಮಾಡ್ತೈತೆ ಕಾದು ನೋಡೋಣ, ಅಲ್ಲಿಂದ ಮುಂದೆ ಏನು ಹೆಜ್ಜೆ ಇಡಬೇಕು ಅನ್ನೋಂಥ ನಿರ್ಣಯ ಮಾಡ್ಬೇಕನ್ನೋಂಥ ಉದ್ದೇಶದಿಂದ ಇವತ್ತು ಚರ್ಚೆ ಮಾಡಿದ್ದೀವಿ. ನಾವು ಏನದೀವಿ ಈ ಎಲ್ಲ ವಿಚಾರಗಳಿಗೆ ಬದ್ಧದೀವಿ, ಯಾವುದೇ ಬದಲಾವಣೆ ನಮ್ಮಲ್ಲಿ ಇಲ್ಲ ಅನ್ನೋವಂಥದ್ದನ್ನು ತಮ್ಮ ಮೂಲಕ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಸರ್, ಒಂದು ಕ್ಲಾರಿಫಿಕೇಶನ್ ಸರ್, ಈಗ ನಡ್ಡಾ ಅವರಿಗೆ ಪತ್ರ ಬರೆದಿರ್ತಕ್ಕಂಥವ್ರು ಅಂದ್ರೆ ಯಾರ್ಯಾರು ಅಂತಕ್ಕಂಥದ್ದು ಒಂದು, ಮತ್ತೆ 2 ದಿನಗಳ ಸಮಯ ಅಂತಂದು ಹೇಳಿದ್ರು, 2 ದಿನಗಳ ಡೆಡ್ಲೈನ್ ಅನ್ನೋ ರೀತಿಯಲ್ಲಿ ಅದು, ಮತ್ತೆ ದೆಹಲಿಯಲ್ಲಿ ಸಭೆ ಅಂತ ಹೇಳಿದ್ರೆ, ಈ ಮೂರು ವಿಚಾರ ಒಂಚೂರು ಕ್ಲಾರಿಫಿಕೇಶನ್ ಮಾಡಬೇಕು ಸರ್.
ನೋಡಿ, ನಡ್ಡಾಜಿಯವ್ರ ಪತ್ರ ಅದರೊಳಗೆ ಯಾರ್ಯಾರು ಸಹಿ ಮಾಡ್ಯಾರ ಅನ್ನುವಂಥದ್ದು ಅವರಿಗೆ ಗೊತ್ತು. ಆದರೆ ಅವ್ರೇನು ಹೇಳಿದ್ದಾರೆ, ಯಾವುದೂ ನಮ್ಮ ಹೆಸರನ್ನು ಬಹಿರಂಗಪಡಿಸ್ಬೇಡ್ರಿ, ಆಂತರಿಕ ವಿಷಯದಲ್ಲಿ ನಾವು ನಮ್ಮ ಇದು ಆಗೋದು ಬೇಡ, ಪಕ್ಷದ ಒಂದು ಚೌಕಟ್ಟಿನಲ್ಲೇ ನಾವು ಪತ್ರ ಬರೆದಿದ್ವಿ, ಪಕ್ಷದ ಚೌಕಟ್ಟಿನಲ್ಲೇ ರಾಷ್ಟ್ರೀಯ ಅಧ್ಯಕ್ಷರಿಗೆ ಇದನ್ನು ಗಂಭೀರವಾಗಿ ತಗೋಬೇಕನ್ನುವಂಥದ್ದು ನಾವು ಬರೆದಿದ್ದೀವಿ ಅನ್ನೋಂಥದ್ದು ಒಂದು. ಎರಡನೇದೇನು,
ದೆಹಲಿಯಲ್ಲಿ ಒಂದು ಸಭೆ ಮಾಡಿ ನಿರ್ಧಾರ ಮಾಡ್ತೀವಿ ಅಂತಕ್ಕಂಥ ಒಂದು ಹೇಳಿ.
ಈಗ ಪಾರ್ಲಿಮೆಂಟ್ ಸ್ಟಾರ್ಟ್ ಆಗಿದೆ. ನಾವೆಲ್ಲರೂ ಅವರು ಹೇಳಿದ್ದಾರೆ, ಅಲ್ಲಿ ಪಾರ್ಲಿಮೆಂಟ್ ಸ್ಟಾರ್ಟ್ ಆದ್ಮೇಲೆ ನಾವೆಲ್ಲರೂ ಡೆಲ್ಲಿಗೆ ಹೋಗೋರಿದ್ದೀವಿ. ಅಲ್ಲಿ ಕೂತು ಇನ್ನೂ ಅಲ್ಲಿಯೂ ಏನು ನಮ್ಮ MP ಕೇಂದ್ರ ಸಚಿವರು ಅದಾರೆ, ಎಲ್ಲರನ್ನ ಕೂಡ್ಕೊಂಡು ಚರ್ಚೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.